ಅಲ್ಲ ಸರ್ ಕಿತ್ತೂರು ಖಾನಾಪುರಗಳು ನಿಮ್ಮ ವಿಶ್ವಾಸಕ್ಕೆ ಸರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸೇರಿಸಬೇಕು ಅಂತ ಇದಿದೆ ಸರ್ ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ ಮತ್ತೆ ಕರೋನಾ ಪ್ರವಾಹ ಬರಗಾಲ ಬಂದಿದೆ ಸರ್ ಆ ಟೈಮಲ್ಲಿ ಬಂದಿಲ್ಲ ಈಗೂ ಬಂದಿದ್ದೀರಾ ಸರ್ ತಾವು ನೊಂದಿರ್ತಕ್ಕಂಥ ಜನರಿಗೆ ಸಾಕಷ್ಟು ನೊಂದಿದ್ದಾರೆ ಈ ನಡುವೆ ನಮ್ಮ ಕಿತ್ತೂರು ನಮ್ಮ ಕಿತ್ತೂರು ಕಾನಪುರಗಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್ ತಾವು ಅನುಪಸ್ಥಿತಿ ಎದ್ಕಾಡ್ತಾ ಇದೆ ಸರ್ ಕೆಲವೊಂದು ಕಡೆ ನಮ್ಮ ಕಿತ್ತೂರು ಕಾನಪುರಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಇದಕ್ಕೆಲ್ಲ ನಿಮ್ಮ ಮೌನವೇ ಉತ್ತರಣ ಸರ್ ಕಿತ್ತೂರು ಚುನಾವಣಾ ಸಮೀಪ ಕುಮಾರ್ ಸರ್ ಅನಂತಕುಮಾರ್ ಸರ್ ಸರ್ ಬರುವ ಲೋಕಸಭೆ ಚುನಾವಣೆ ಉತ್ತರ ಕನ್ನಡದಿಂದ ಅನಂತಕುಮಾರ್ ಸ್ಪರ್ಧೆ ಮಾಡ್ತಾರ ಅಲ್ಲ ಸರ್ ಕಿತ್ತೂರು ಖಾನಾಪುರಗಳಿಗೆ ಬಂದೇ ಇಲ್ಲ ತಾವು ತಾರತಮ್ಯ ಆಗ್ತಾ ಇದೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಬರೀ ಆ ಕಡೆ ಕ್ಷೇತ್ರದ ಮಾತ್ರ ತಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಸರ್ ನಮ್ಗೆ ಎರಡಕ್ಕೂ ಅನ್ಯ ಆಗ್ತಾ ಇದೆ ಸರ್